ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರೀ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಆಲ್ರೆಡಿ ಅರ್ವಿನ್ ಈಗ ಸ್ಕೂಲ್ಗೆ ಹೋಗ್ಯಾನ. ಸೊ ಬೆಳಗ್ಗೆ ಎದ್ದು ಕೂಡ ಸ್ಟಾರ್ಟ್ ಮಾಡಬೇಕು ಅಂತಂದೆ. ಗೊತ್ತಲ್ಲ ಮಾರ್ನಿಂಗ್ ಟೈಮ್ನಾಗ ಎಷ್ಟು ಗಡಿ ಬಿಡಿ ಇರ್ತೈತೆ ಅಂತೇಳಿ. ಸೊ ಹಾಗಾಗಿ ಅರವಿಂದ್ ಸ್ಕೂಲ್ಗೆ ಹೋಗುವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಅವಾಗ ಹೋಗಿಂದ ಸ್ಟಾರ್ಟ್ ಮಾಡಕ್ಕಂತೀನಿ. ಅನಿತನ್ ಸ್ಕೂಲ್ ಎಲ್ಲ ಇನ್ನೂ ಮಲ್ಕೊಂಡಾಳ, ತಂಗಿ ಇನ್ನೂ ಆಕಿನೂ ಮಲ್ಕೊಂಡಾಳ. ಸೊ ಹಸ್ಬೆಂಡ್ ಅವರು ಡ್ಯೂಟಿಗೆ ಹೋಗಕ್ಕೆ ರೆಡಿ ಆಗಕ್ಕಂತಾರ. ನಾನು ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕ್ಕಂತೀನಿ ನೋಡ್ರಿ. ಇವತ್ತು ಬೆಳಗ್ಗೆನ ಸ್ವೀಟ್ ಕಾರ್ನ್ ಮಾಡಿದ್ದೆ. ಅರವಿಂದ್ ಲಂಚ್ ಬಾಕ್ಸ್ಗೆ ಇದನ್ನ ಹಾಕಿ ಕಳಿಸಿದ್ದೆ ನೋಡ್ರಿ. ಇವತ್ತು ನಾಷ್ಟಕ್ಕೆ ಏನು ಮಾಡಕ್ಕಂತೀನಿ ಅಂತಂದ್ರೆ ಪಾವ್ ಭಾಜಿ ಮಾಡಕ್ಕಂತೀನಿ. ಮಕ್ಕಳು ನಿನ್ನೆನ ನೈಟ್ ಮಮ್ಮಿ ಪಾವ್ ಭಾಜಿ ಅಂತಂದ್ರು. ಟೈಮು 8 ಗಂಟೆ ಆಗಿತ್ತು. ಸೊ ಅವಾಗ ಬೇಕು ಬೇಕು ಅಂತಂದ್ರು. ಸೊ ಇನ್ನೂ ಮಾರ್ಕೆಟ್ ಓಪನ್ ಇರ್ತೈತಲ್ಲ ಅಂತೇಳಿ ಹಸ್ಬೆಂಡ್ ಅವ್ರು ನಿನ್ನೆ ನೈಟನ ಪಾವು ಮತ್ತು ವೆಜಿಟೇಬಲ್ಸ್ ಎಲ್ಲ ತೊಗೊಂಬಂದ್ರು. ಸೊ ಈಗೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ಕುದಿಸ್ಕೊಂಡಿನಿ. ಈಗ ಒಗ್ಗರಣೆ ಹಾಕೋದಷ್ಟೇ ಬಾಕಿ ನೋಡ್ರಿ. ನಾನು ಯಾವ ರೀತಿ ಪಾವ್ ಭಾಜಿ ಮಾಡ್ತೀನಿ ಅಂತ ಆಲ್ರೆಡಿ ಒನ್ ಟೈಮ್ ಶೇರ್ ಮಾಡ್ಕೊಂಡಿನಿ. ನಂದು ಇನ್ನೊಂದು ಚಾನಲ್ ಐತಲ್ಲ, ಆಲ್ರೌಂಡ್ ಪಾರ್ವತಿ ಚಾನಲ್ ಅಂತೇಳಿ. ಸೊ ಯೂಟ್ಯೂಬ್ ಮ್ಯಾಗ ಹೋಗಿ ಸರ್ಚ್ ಮಾಡ್ರಿ, ಸಿಗ್ತೈತಿ. ಪಾವ್ ಭಾಜಿ ರೆಸಿಪಿ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೀನಿ, ಬೇಕನ್ನೋರು ಚೆಕ್ ಮಾಡ್ರಿ. ಸೊ ಹೋಗಿ ನೋಡ್ಬೋದು ನಾನು ಯಾವ ರೀತಿ ಪಾವ್ ಭಾಜಿ ಮಾಡ್ತೀನಿ ಅಂತೇಳಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರ. ಸೊ ಬೇಕು ಅನ್ನೋರು ಹೋಗಿ ನೋಡ್ಬೋದು. ಆ ಚಾನಲ್ಗೂ ಸಪೋರ್ಟ್ ಮಾಡ್ರಿ. ಇಲ್ಲಿ ಹಂಗ ಸಪೋರ್ಟ್ ಮಾಡ್ತಿರೋ ಸೊ ಹಂಗ. ಸೊ ಬರೀ ಒಗ್ಗರಣೆ ಹಾಕಂತೀನಿ. ಇಲ್ಲಿ ಈಗ ನೋಡ್ರಿ, ಆಲೂಗಡ್ಡೆನ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಆ್ಯಂಡ್ ತರಕಾರಿಗಳನ್ನ ಕುದಿಸಿ ಸ್ಮ್ಯಾಶ್ ಮಾಡಿ ಹಾಕಿನಿ. ಈಗ ಒಗ್ಗರಣೆಗೆ ಆಲೂಗಡ್ಡೆ ಒಂದು ಈಗ ಹಾಕೋಬೇಕು. ಎದ್ದಿ ಸುಮಿತ್ರ?
Hi friends.
Good morning.
Good morning.
ಈಗ ಎದ್ಲು ನೋಡ್ರಿ ತಂಗಿ. ಈಗ ಎದ್ದಿನ?
ಈಗ ಎದ್ದಿ. ಅದು ನೆನಪಾತಿ ಎದ್ದು ಬಂದಿನಿ.
ಈಗ ಹಚ್ತೀನಿ ಫೋನ್.
ಲೈಟ್ ಹಚ್ಚಿಲ್ಲ.
ಲೈಟ್ ಆಫ್ ಮಾಡ ಅರ್ಶಿನ. ಓಕೆ ಫ್ರೆಂಡ್ಸ್, ಪಾವ್ ಭಾಜಿ ರೆಡಿ ಆಯ್ತು ನೋಡ್ರಿ. ತಿಂದು ಹೋಗು. ಪಾವದ ನೋಡಲ್ಲ, ಪ್ಲೇಟಿಗೆ ಹಾಕಿ ಕೊಡ್ತೀನಿ ಬಾಜಿ. ತಳಗನ ಐತಾ? ನೀದು ಆರಿನ ಗಟ್ಟಾಗತ್ತ. ಬಿಸಿ ಐತ.
ಸಾಕ್, ಸಾಕ್, ಸಾಕ್.
ಆಯ್ತಾ?
ಒಂದು ಟ್ರೇಕ್ ಎಷ್ಟು ಹೌದು?
120 ರೂಪಾಯಿ ನೋಡಿ.
120, ಒಂದು ಟ್ರೇಕ್ 60 ರೂಪಾಯಿ ಅಲ್ಲ? ಒಂದು ಟ್ರೇದಾಗ ಎಷ್ಟು ಇರ್ತಾವನ?
24.
ಎಷ್ಟು ಇರ್ತಾವು?
24 ಯಾವ ಐತಿ ಅಂತ.
ಏನು ಹುಳಿ ಆಗ್ಬೇಕಿತ್ತು? ಐತೆ, ಆಗೈತಿ. ಟೊಮೊಟೊನ ಒಂದ್ ಹಾಕಿ ಇನ್ನೊಂದು ಹಾಕ್ತೈತೆ ನಾವು. ಬಾ ಸುಮಿತ್ರ, ಪಾವ್ ಬಜ್ಜಿ ಬಾ. ಆ? ನಿನಗಾಗಿ ಸ್ಪೆಷಲ್ ಇದು, ನೀನ ಟೇಸ್ಟ್ ಮಾಡ್ಬೇಕು. ತಗೋ ನಿನ್ ಫೋನ್.
ಅವ್ರ ಬಂದಿದ್ದು ನೋಡ್ತೀನಿ, ಇಲ್ಲ ಅಂದ್ರಿಲ್ಲ.
ಇಲ್ಲ ಅಂದ್ರಿಲ್ಲ, ಒಂದೊಂದ್ಲೆ ರಾತ್ರಿ ತಿಂತಿ.
ರಾತ್ರಿ ತೆಗೆದಿಡು.
ಅವ್ವ ಎಡತೆ ಬರ್ತಾವನ? ಆಕಿನ್ನ ಕಾಲ್ನಾಗ ಅದಾವ.
ಮಾತಾಡ.
ಶಾಂತವ, ಹಲೋ, ಏನ್ ಮಾಡಕಂತಿ? ಚಿನ್ನಿ ಆರಾಮದ? ಏನ್ ಮಾಡಕತ್ತಾವ ಚಿನ್ನಿ?
ಹ್ಮ್.
ಮಕ್ಕೊಂಡ? ಬಳತತನ್ ಮಕ್ಕೊಂಡ. ನೀನೇನ್ ಮಾಡಕತ್ತಿ? ಹಂಗ ಅಡ್ಡಾಡಕಂತಿ. ಅದ ನಿನ್ ತಗದಿ ಅಡ್ಡಾಡೋದು, ಆಕಿನ್ ಕರ್ಕೊಳೋದು, ಆಕಿನ್ ಸಮಾಧಾನ ಮಾಡೋದು, ಅದ ತಗದಿಂದ ಈಗ. ಅಪ್ಪ ಅವನು ಹೊಲಗಿದ್ದ ಬಂದಿಲ್ಲ. ಆಮೇಲೆ ಗಿಡಕ್ಕೆ ಹೋಗ್ಯಾನ? ಇಟ್ಟು ತಗೊಡು. ಹಾ ಹಾ ಉಲ್ಯಪ್ಪ ಇನ್ನೂ ಬಂದಿಲ್ಲ, ರಾತ್ರಿ ಬರ್ತಾನ. ಹಿಡಿತ ಪ್ಲೇಟ್ ಸಾಕಂದಿದ್ದಲ್ಲ.
ಬಿಡು.
ಹೆಂಗ, ಚಲೋ ಐತಿ?
ಹ್ಮ್.
ಇನ್ನೂ 15 ನಿಮಿಷ.
ಇದು ನಾ ಹಾಕ್ಯಾನ ರಂಗೋಲಿ.
ನೀ ಹಾಕಿ ಕರೆಗು.
ಖರೆ.
ನೀ ಹಾಕಿಲ್ಲ ಅನ್ಸುತ್ತೆ ಇದನ್ನ.
ಹೆಂಗ್ ಗೊತ್ತಾತು?
ಚಿಕ್ಕಮ್ಮ ಹೇಳಿದ್ದೆ ಹಾಕಾಕ.
ಹಾ, ಅದ ಹೆಂಗ್ ಗೊತ್ತಾತ ಚಿಕ್ಕಮ್ಮ ನಾ ಹಾಕ?
ನೀ ರಂಗೋಲಿ ಒಂದೇ ದಿನ ಹಾಕಿದ್ ನಾನು ನೋಡೇ ಇಲ್ಲ, ಈ ಡಿಸೈನ್ ರಂಗೋಲಿ.
ಏನ್ರ ನಾನ್ ನಿನ್ ಬುಕ್ ತಗದ್?
ಇಲ್ಲ, ನೀ ಹಾಕೋದು ಇದನ್ನ ಬೇರೆ ಇರ್ತೈತೆ ಸ್ವಲ್ಪ. ಇಷ್ಟು ಸಣ್ಣ ಹಾಕಲ್ಲ, ನೀ ದಿಪ್ಪ ಹಾಕ್ತೀವಿ. ಸೊ ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ತಂಗಿ ರಂಗೋಲಿ ಕೇಳ ಹಂಗೆ ಕೇಳಂತ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಏನ್ ಮಾಡಾಕತ್ತೀರಿ?
ಕಾಣಿಸತ್ತು ಟಿವಿ ನೋಡಕತ್ತೇವ್.
ನಮ್ಮ ತಂಗಿ ಅಂತೂ ಟಿವಿ ನೋಡಿದ್ದ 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 ನೋಡಿದ್ದ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡಕ್ ಅಂದ್ಬಿಟ್ಟ ನೋಡ್ರಿ ಬಂದಾಗಿಂದ. ಅಲ್ಲಿ ಟಿವಿ ಅಲ್ಲವ ನಮ್ಮ ಊರಾಗ, ಇಲ್ಲಿ ಟಿವಿ ನೋಡಿದ್ದ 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 ನೋಡಿದ್ದ.
ಕೆಲಸ ಕೆಲಸ ಕೆಲಸ.
ಅಲ್ಲಿ ಟಿವಿ ಇದ್ರೂ ಉಪಯೋಗ ಇಲ್ಲ ಬಿಡ್ರಿ, ಟಿವಿ ನೋಡಕ್ಕೆಲ್ಲ ಟೈಮರ್ ಅಲ್ಲ ಅಲ್ಲಿ. ಅಲ್ಲ, ಐತ್ ಬಿಡು ಟಿವಿ ಮ್ಯಾಗ ಅಲ್ಲಿ ಆಚೆ ಕಡೆ ಈ ಮನ್ಯಾಗ ಇಟ್ರಿ ಮ್ಯಾಗ ಸಜ್ಜೆ ಮ್ಯಾಗ ಇದ್ದನು ವೇಸ್ಟ್.
ದೊಡ್ಡ.
ಚಿಕ್ಕಮ್ಮಗೆ ಹೆಲ್ಪ್ ಆಗತ್ತ.
ಹ್ಞೂ, ಆಕಿ ಮನ್ಯಾಗ ಇರ್ತಾಳ ಬಿಡ, ಆಕಿ ನೋಡ್ಬೋದು. ಆದ್ರ ಟಿವಿ ಅವಶ್ಯಕತೆ ಇಲ್ಲ ನಮ್ಮ ಮನ್ಯಾಗ.
ಆದ್ರ
ನಾಷ್ಟ
ಮಸ್ತ್ ಆಗೈತಿ.
ನಾಷ್ಟ ಆಗೈತಿ. ಏನ್ ಮಾಡಿದೆ?
ಸಿಂಗವಿಲ್ಲ.
ಶೇಂಗಾ ಬೆಲ್ಲ. ಅನ್ವಿತ, ನಿಂದ?
ನಂದೇನೂ ಆಗಿಲ್ಲ.
ನೋಡ್ರಿ, ನಮ್ಮ ತಂಗಿಗೆ ನಾ ಮಾಡಿದ್ ನಾಷ್ಟ ಇಷ್ಟ ಇಲ್ಲ ಅಂತ.
ಹೌದು.
ಇಟ್ಟತನ ನಂಗಿದು ಇಷ್ಟ ಇಲ್ಲ ಅಂತ ನನ್ ಜೊತೆ ಜಗಳ ಮಾಡಿ ಶೇಂಗಾ ಬೆಲ್ಲ ತಿಂದ ನೋಡ್ರಿ.
ನೋಡಿಕೆಮ್ಮ ಹೆಂಗದ. ನಾನು ವಾಪಸ್ ದಿನ ಅದಕ್ಕೆ ತಿನ್ನಲ್ಲ ನೀ.
ಜಸ್ಟ್ ಹಂಗ ಕಾಮಿಡಿ ಮಾಡಿದೆ. ಆಕ್ಚುಲಿ ಪಾವ್ ಭಾಜಿ ತಿಂದಿ ಏನ್ಲೇ?
ತಿಂದಿನಲ್ಲ.
ಯಾವ ತಿಂದಿ?
ನೀ ಇಲ್ಲಿಗೆ ಬಂದಿದ್ನಲ್ಲ ಬೆಳಗಾಕ.
ಮಾಡಿದ್ನಿ.
ಅಲ್ಲೇ ಬಾಡಿಗೆ ಮನೆಗ ಆ ಮನೆಗಿದ್ದಾಗ.
ಮಾಡಿದ್ನಿ, ನನಗ ನೆನಪಿಲ್ಲ ನೋಡು.
ಮಾಡೀನಿ. ಬಾಡಿಗೆ ಮನೆ ಅಂತಿಲ್ಲ, ಇದೇ ನಮ್ ಸ್ವಂತ ಮನಿ. ಆಚೆ ಕಡೆ ಆಚೆ ಕಡೆ ಅವಾಗ.
ಅಜ್ಜಿ ಇನ್ನೊಂದ್ ಮನ್ಯಾಗ ಇದ್ವಲ್ಲ, ಆ ಮನ್ಯಾಗ ಬಂದಾಗ ಮಾಡಿದ್ನಿ ಅಂತ ಅವಾಗ ತಿಂದಾಳ ಅಂತ ನಂಗೆ ನೆನಪ ಇಲ್ಲ ನೋಡು. ಇದ ಫಸ್ಟ್ ತಿನ್ನಾಕತ್ತೀನಿ ಅಂತ ಅನ್ಕೊಂಡಿದ್ದೆ. ಬಟ್ ಸ್ಪೆಷಲ್ ಮಾಡೀವಿ. ಆದ್ರ ನಮ್ಮ ತಂಗಿಗನ ತಿನ್ನು ಏನಂತಾರ ಯೋಗ ಭಾಗ್ಯ.
ತಿಂದಿಲ್ಲ ಸರಿ, ನಾ ತಿಂದಿಲ್ಲ ನಾನು.
ಇವಾಗ ಮಾಡಿದ್ದು ತಿನ್ನು ಯೋಗ ಭಾಗ್ಯ ಇಲ್ಲ ನೋಡ್ರಿ.
ಹೌದು, ತಿಂದಿಲ್ಲ ನೋಡ್ ನಾನು.
ಅದು ನಿನ್ನೆ ಹೇಳ್ಬೇಕಿಲ್ರಿ, ಯಾಕ ನಾಳೆ ಸಂಕಷ್ಟ ಐತಿ ನಾನು ಉಪವಾಸ ಅಂತಂದು.
ಮೊನ್ನೆ ಹೇಳಿನಿಲ್ಲ ನಾನು. ಮೊನ್ನೆ ಹೇಳಿನಿ.
ನೀ ಅವು ಹೇಳ್ತೀನಿ ಅಂದಿ, ನನ್ ಬದ್ಲಿ ಅವು.
ಹಂಗಲ್ಲ, ಮೊನ್ನೆ ಹೇಳಿ ನಾನು, ಯಾಕ ಶನಿವಾರ ದಿನ ಸಂಕಷ್ಟ ನೋಡು ಅಂತೇಳಿ.
ನೆನಪ ಇಲ್ಲ. ನಿನ್ನ ನೆನಪು ಮಾಡ್ಬೇಕಿಲ್ಲ ರಾತ್ರಿ. ಈ ಮುಂಜಾನೆ ಎದ್ದ ಕಡೆನ ಓಡಿ ಬಂದಾಳ, ಹಾಸಿಗೆದ್ದ ಸೀದಾ ಬಂದ.
ಹ್ಮ್.
ನಾನು ಅಡಿಗೆ ಮಾಡಕತ್ತೀನಿ, ಯಾಕೆ ಇವತ್ತು ಸಂಕಷ್ಟ ಐತಿ ಅಂತಂದು.
ಚಲೋ.
ಅಯ್ಯ, ನಿನಗದ ಸ್ಪೆಷಲ್ ಮಾಡಿನಲ್ಲ ತಿನ್ನವಳಕ್ ಅಂತಂದು ಅಂತಂದ.
ಚಲೋ ಚಿಕ್ಕಮ್ಮ, ಮುಂಜಾನೆ ಮುಂಜಾನೆ ಹೇಳಿ. ಅದ ಇಲ್ಲ.
ಕಂಚಾನ ತಿಂತಿದ್ಲು ಅಲ್ಲಿ ಬರೀ ಊರಾಗ ರೊಟ್ಟಿ ಪಲ್ಯ ಅನ್ನ ಸಾರು. ಸೊ ಈಗ ಇದು ಇಷ್ಟ ಇರತ್ತೆ, ಅಲ್ಲಿ ಏನೋ ಸ್ಪೆಷಲ್ ನಾಷ್ಟ ಮಾಡಕ್ ಆಗೋಲ್ಲ, ಅದ ಅವಲಕ್ಕಿ ಉಪ್ಪಿಟ್ಟು. ಸೊ ಇಲ್ಲ ತಿನ್ನೋಳಕ್ ಅಂತಂದ್ ಮಾಡಿದ್ರ.
ಮಮ್ಮಿ, ಚಿಕ್ಕಮ್ಮ ಮುಂಜಾನೆ ಚಲೋ ಆತ್. ಚಲೋ ಆತ್, ಅದಕ್ಕ ಹೇಳಿ ನಾನು.
ಮುಂಜಾನೆ ಎದ್ದೇಳ, ಎಂತ ಮಿಸ್ಟೇಕ್ ಮಾಡ್ಯಾಳ ನೋಡ್ರಿ.
ನೀವರ ತಿಂತೀರಿಲ್ಲ?
ಸೊ ಬರೀ ಈಕಿನ್ ಬಿಟ್ಟು ಈಗ ನಾವು ನಾಷ್ಟ ಮಾಡೋದು.
ಮಾಡೋರಿ.
ಇನ್ನೂ ನಾಷ್ಟ ಆಗಿಲ್ಲ. ಈಗ ಸ್ನಾನ ಪೂಜೆ ಎಲ್ಲ ಆಯ್ತು. ಇನ್ನು ಬಟ್ಟೆ ತೊಳಿಬೇಕು, ರೊಟ್ಟಿ ಮಾಡ್ಬೇಕು, ಇನ್ನು ಕೆಲಸ ಅದಾವು.
ರೊಟ್ಟಿ ಯಾಕೆ ಮಾಡ್ತೀಯವ್ವ ಮಮ್ಮಿ?
ನಿಮ್ ಪಪ್ಪಗ್ ಬೇಕಲ್ಲವ್ವ ರೊಟ್ಟಿ. ಅನಿತಾ, ಇದು ಪಾವ್ ಭಾಜಿ ಬಿಸಿ ಮಾಡ್ರಾಗ ಇಲ್ಲಿ ಬಾಂಡೆ ಅದಾವ, ಬುಟ್ಟ್ಯಾಗ ಒಂದ್ ಬಾಂಡೆ ಹಚ್ಚ ಹೋಗು.
ಎಷ್ಟ್ ಮಮ್ಮಿ ಪಾವು?
ಎರಡು ಟ್ರೇ ತಗೋ ಮನೇಲಿ. ಅರವಿಂದ್ ತಿಂದೋಗಿಲ್ಲ ಮತ್ತ, ಎಲ್ಲ ಖಾಲಿ ಮಾಡಿಟ್ರಿ ಮತ್ತ ಬಂದ ಅವತ್ತಾನ. ಏಯ್, ಸಾಫ್ಟ್ ಆಗಿರ್ಬೇಕು ಅಂದ್ರೆ ಟೇಸ್ಟ್.
ಅದ್ರ ನನಗೆ ಕಟ್ಕೊಟ್ಟು ಇರ್ಬೇಕು.
ಸ್ವಲ್ಪ ಬೆಚ್ಚಗ್ ಮಾಡೀವಿ. ಹಿಂಗ ಬೇಕಿದ್ರು ತಿನ್ಬೋದು ಬೇಕನ್ನೋರು. ಒಮ್ಮೊಮ್ಮೆ ಹಿಂಗ ತಿಂದಿರ್ತೀವಿ, ಡೈರೆಕ್ಟ್ ಬಿಸಿ ಮಾಡ್ಕೊಳ್ಳಲ್ಲ. ನೋಡು.
ಮೈ ಫೇವ್ ಮಮ್ಮಿ, ಅರಿವಿನ ಫೇವ್ರೇಟ್ ಇದು ಪಾವ್ ಭಾಜಿ.
ಹೌದು, ಫೇವ್ರೇಟ್. ವರಿಸಚ್ಚ ಹಂಗ ಇಡ್ಬೇಡ, ಮತ್ತ ಜಂಗ್ ಹಿಡಿತದ.
ಮ್ಯಾಲಿನ ಎಲ್ಲ.
ಲಾಸ್ಟ್ ಟೈಮ್ ಪಾವ್ ಬಜ್ಜಿ ಮಾಡಿದಾಗ ನಿಂಬೆ ಹಣ್ಣು ತರ್ಸಿರ್ಲಿಲ್ಲ, ಮರ್ತೋಗಿದ್ದೆ. ಮತ್ತು ಸಣ್ಣ ಏನು ತರ್ಸಿರ್ಲಿಲ್ಲ. ಸೊ ಇಲ್ಲ ಈ ಸಲ
ಪಾವ್ನು ಸ್ವಲ್ಪ ಇದ್ದು ಮಮ್ಮಿ ಮತ್ತು.
ಪಾವ್ನ ಅವಾಗ ಎಷ್ಟು ತಂದಿರ ನಾನು ನೋಡೇ ಇಲ್ಲ.
ಅವಾಗ ಬರೇ 12 ಪಾವ್.
ಈಗ ಸಂಜೆಗೆ ನಮ್ಮ ತಂಗಿಗೆ ಮಾಡ್ಕೊಡ್ತೀನಿ, ಸಂಜೆ ತಿನ್ಬೋದಂತ. ತಗೋರವ.
ಮಮ್ಮಿ, ಇನ್ನೊಂದ.
ಇದನ್ನ ತಿನ್ ಬಡಬಡ ಹಚ್ಚ ಬಂಡೆ. ನೀ ಎಷ್ಟು ಲೇಟ್ ಆಗತ್ತೆ ಅಷ್ಟು ಲೇಟ್ ಸಿಗ್ತೈತೆ ನೋಡ್ ಮತ್ತೆ ಪಾವ್ ಬಜ್ಜಿ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಸುಮಿತ್ರ, ನಾಷ್ಟ ಮಾಡೋಣ. ಹೆಂಗಿರ್ತದ ಸುಮಿತ್ರ ಪಾವ್ ಬಜ್ಜಿ?
ಚಲೋ ಇರ್ತ, ನೋಡ್ತೀನಿ.
ಬೆಳಗಾವಿ ಫೇಮಸ್ ಇದು. ಇದು ಮತ್ತು ಕುಂದ.
ಸ್ವೀಟ್ ಒಳಗೆ ಕುಂದ, ಖಾರ ಒಳಗೆ ಪಾವ್ ಭಾಜಿ.
ಮಹಾರಾಷ್ಟ್ರ ಸ್ಪೆಷಲ್.
ಇದು.
ಇದು ವಡಾಪಾವ್ ಮಹಾರಾಷ್ಟ್ರ ಸ್ಪೆಷಲ್ ಇವೆಲ್ಲ.
ಮದುವೆ ಅಲಂಕಾರ, ಈಗ ಮದುವೆ ಆಗಕತ್ತೈತಿ. ಊಟ.
ಇಲ್ಲಿ ಬೆಳಗಾವಿ ಮಾರ್ಕೆಟ್ ಒಳಗೆ ಹೋದ್ರೆ ಎಲ್ಲಿ ನೋಡಿದ್ರು ಪಾವ್ ಬಜ್ಜಿ ಶಾಪ ಕಾಣಿಸ್ತದ್ರಿ.
ಪಾನಿಪುರಿ.
ಗಲ್ಲಿ ಗಲ್ಲಿಗೂ ಏರಿಯಾ ಏರಿಯಾಗೂ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಬ್ಲಾಗ್ ಕಂಟಿನ್ಯೂ ಮಾಡಕಂತಾನೆ. ಈಗ ರೊಟ್ಟಿ ಮಾಡೋದಾಯ್ತು. ಅರುಣ್ ಸ್ಕೂಲಿಂದ ಬಂದ ನೋಡ್ರಿ, ಒಂದು 10-15 ನಿಮಿಷ ಆಯಿತು ಬಂದು. ಸೊ ಮುಂಜಾನೆ ಅರ್ವಿನ ಸ್ಕೂಲಿಗೆ ಹೋಗುವಾಗ ಪಾವ್ ಬಜ್ಜಿ ತಿಂದಿರ್ಲಿಲ್ಲ, ನನ್ನ ಫೇವ್ರೇಟ್ ಪಾವ್ ಬಜ್ಜಿ ಅಂತೇಳಿ ಪಾವ್ ಬಜ್ಜಿ ತೊಗೊಳಕತ್ತ ನೋಡ. ನೀರು ಕುಡಿದು ಬಂದಿರಿ ಸ್ಕೂಲಿಂದ?
ಎಲ್ಲ ಕುಡಿದು ಬಂದೆ ನಂಗಲ್ಲ.
ಒಂದ್ ಸ್ವಲ್ಪನೂ ಉಳಿಸಿಲ್ಲಲ್ಲ. ಕೈ ತೊಳ್ಕೊಂಡಿ?
ತೊಳ್ಕೊಂಡಿಲ್ಲ.
ಪ್ಲೇಟ್ ತುಂಬ ಹಾಕಿ ಕೊಡ್ತೀನಿ. ಅನ್ವಿತನು ಅಲ್ಲಿ ಬಟ್ಟೆ ಮಾಡ್ಸಕತ್ತ ನೋಡ್ರಿ. ಬಟ್ಟೆ ಎಲ್ಲ ತೊಳೆದಾಯ್ತು. ಹಂಗೆಲ್ಲ ಬಟ್ಟೆ ತೊಳೆದು ನಾನು ರೊಟ್ಟಿ ಮಾಡಿದೆ. ತಮ್ಮ ಪ್ಲೇಟ್ ತುಂಬ ಹಾಕಿ ಕೊಡ್ತೀನಿ.
ಹೆಂಗಾಗೈತಿ? ಸೂಪರ್ ಆಗೈತಿ. ಪಾಪ ಅರ್ವಿನ್ ಮುಂಜಾನೆ ತಿಂದು ಹೋಗಿಲ್ಲ ನೋಡ್ರಿ. ಇವಾಗ ಸ್ಕೂಲಿಗೆ ಹೋಗೋರ್ಗ ಮಾಡಬೇಕು ಅಂತ ಅನ್ಕೊಂಡೆ, ಒಂದು ಸ್ಕೂಲ್ ಪ್ಯಾಂಟ್ ಸಿಗ್ಲಿಲ್ಲ ಯೂನಿಫಾರ್ಮ್ದು. ಅದನ್ನ ಹುಡುಕು ಅಂತ ಕುಂತೆ, ಅಲ್ಲೇ ಹೊತ್ತಾಗ್ಬಿಡ್ತು, ಮಾಡೋಕ್ಕಾಗ್ಲಿಲ್ಲ ನೋಡ್ರಿ.
ಆದ್ರ ನೋಡ್ರಿ, ನಾ ರಾತ್ರಿ ಹೋಗಿ ಮಸಾಲ ತಗೊಂಡ್
ರಾತ್ರಿ 10:30ಗೆ ಹೋಗಿ ತೊಗೊಂಬಂದ್ರ ನೆನಪಾಗಿಲ್ಲ ಪಾವ್ ಭಾಜಿ ಮಸಾಲ ತೊಗೊಂಬರಕ್ಕೆ ಹೇಳೋದು. ಅಷ್ಟೊತ್ತಾಗಿದ್ರು, ಟೈಮ್ 10:30 ಆಗಿದ್ರು ಅಂಗಡಿ ಕ್ಲೋಸ್ ಆಗಿರ್ತಾವ ಏನಂತ ಅನ್ಕೊಂಡ್ವಿ. ಬಟ್ ಅಂಗಡಿ ಕ್ಲೋಸ್ ಆಗಿರ್ಲಿಲ್ಲ. ಇಬ್ರು ಅಕ್ಕ ತಮ್ಮ ಹೋಗಿ ತೊಗೊಂಬಂದ್ರು ನೋಡ್ರಿ. ಹಸ್ಬೆಂಡ್ ಹೋಗ್ಬೇಕು ಅಂತಂದ್ರ ಹಸ್ಬೆಂಡು ಬಾಡಿಗೆ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ರು, ಅವರು ಹೋಗಕ್ಕಾಗ್ಲಿಲ್ಲ.
ಆಯಿಲ್ ಮಸಾಜ್.
ಸೊ ನೀವು ಹೋಗಿ ನಾವು ಹೋಗ ಅಂತಂದು ಯಾರು ಹೋಗ್ಲಿಲ್ಲ, ಇವ್ರ ಹೋಗಿ ತೊಗೊಂಬಂದ್ರು. ಏನ್ ಸುಮಿತ್ರ, ಏನ್ ಮಾಡಕಂತಿ?
ಕುಂತೇನ.
ಈಕಿ ನೋಡ್, ಬಾಲ್ ಮ್ಯಾಗ ಹೆಂಗ್ ಕುಂತಾಳ ಈಕಿ.
ನೋಡವ, ಆ ಬಾಲ್ ಕುಂದಿರ್ಬೋದು.
ಬಿದ್ದಿ ಅಂದ್ರೆ ಏನ್ ಮಾಡ್ತೀನಿ ಅಂತ ನಡನ ಮುರ್ಕೋತೀನಿ ನೀನು. ಅಲ್ಲಿ ನೋಡಲ್ಲ ಈಕಿ ಹೇಳ್ದಂಗೆಲ್ಲ ಹೆಂಗ್ ಕುಂದಿರ್ತಾಳ.
ಹಿಂಗ್ ಬಾರಿ ಬದಿಲ್ಲ.
ನಿರಾರ ಏನು ತಿನ್ನುವಂಗಿಲ್ಲನು? ಹಾಲು ಕುಡಿಬೋದನ?
ಕುಡಿದ್ರೆ ನಡೀತೈತ?
ಹಾಲು ಅದ ನೋಡಿ, ಕುಡಿ ಹೋಗ ಹಂಗಾದ್ರ.
ಕುಡಿದೇನೆ.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಫೋಟೋಸ್ ಎಲ್ಲ ನೋಡ್ತಾಳ ಅಂತ. ನಿನ್ನೆ ನೋಡ್ತೀನಿ ನೋಡ್ತೀನಿ ಅನ್ನಕತ್ತಿದ್ಲು, ಟೈಮ್ ಆಗಿತ್ತು, ರಾತ್ರಿ ಇತ್ತು. ನಾಳೆ ನೋಡಕಂತೀನಿ ಅಂತ ಅಂದೆ. ಸೊ ಈಗ ನೋಡಕಂತ ನೋಡ್ರಿ. ಇದು ಯಾವ ಆಲ್ಬಮ್ ಅಂತಂದ್ರ Arvind birthday album, 5th year birthday. Shanthamma ಮದ್ವೆ ಮೊದಲು ಬಂದಿದ್ವಿ, ಅಕ್ಕಿ ನೀರು ಕುಡಿಯ ಬಂದಿದ್ರಿಲ್ಲ,
ಹ್ಮ್. ಅವಾಗ.
ಅವಾಗ ಬಂದಕ್ಕೆ ಈಗ ಬಂದ್ವಿ.
ಅವ್ವ ಬಂದಿದ್ದಿಲ್ಲನ?
ಇಲ್ಲ, ಅವ ಬಂದಿಲ್ಲ. ಅವ ಬಂದಾಗ ತೋರ್ಸಿನ, ನಾವು ತೋರ್ಸಿನ. ಅವ ಬಂದಾಗ ಅವ ಬಂದಿಲ್ಲ. ಶಾಂತನ್ ಮದುವೆ ಆಗಿ ಬಂದಿದ್ಲಲ್ಲ,
ಬಂದಿಲ್ಲ ಯಾವಾಗ.
ಶಾಂತ ಮದುವೆ ಆಗಿಂದ ಬಂದಿದ್ಲು. ಮತ್ತ ಶಾಂತ ಎಕ್ಸಾಮ್ ಐತಂತಂದ್ ಬಂದ್ಲು.
ಹ್ಮ್.
ಒಮ್ಮೆ ಬಂದಾಳ ಮದುವೆ ಆಗಿ ಶಾಂತವ.
ಶಾಂತಕ್ ಬಂದಾಳ, ಆದ್ರ ಅವು ಬಂದಂಗ ಅವು.
ಶಾಂತವನು ಮದುವೆ ಆಗಿಂದ ಎರಡ ಬರೇ ಮೂರ್ ಬರೇ ಬಂದಾಳ. ಇಲ್ಲಿ ಎರಡು ಬರೇ ಬಂದಾಳ.
ಚಂದ ಬಂದವ ಫೋಟೋ.
ಚಂದ.
ಚಂದ ಬಂದವ.
ನಾನು ವ್ಲಾಗ್ನಾಗ ಇದನ್ನ ಶೇರ್ ಮಾಡ್ಕೊಂಡಿಲ್ಲ, ಅರ್ವಿನ್ ಬರ್ತಡೇ ಆಲ್ಬಮ್ ವ್ಲಾಗ್ನಾಗ ಶೇರ್ ಮಾಡ್ಕೊಂಡ್ ಟೈಮ್ನ ಬಂದಿಲ್ಲ.
ಯಾಕೆ ತೋರಿಸ್ತಿಲ್ಲ?
ಮೊನ್ನೆ ನೋಡಿಲ್ಲ ಅನ್ವಿತಾ, ಮಮ್ಮಿ ಬಾಳ ದಿನ ಆಗಿತ್ ನೀನ್ ನೋಡ್ತೀನಿ ಅಂತೇಳಿ.
ಹ್ಮ್.
ಅನ್ವಿತನ್ ಹೇರ್ಸ್ತಾರ ನೋಡಿ, ಎಷ್ಟ್ ಚಂದ ಇಲ್ಲ?
ಚಂದ ಬಂದವಲ್ಲ.
ಕಿಪ್ರ ಬಿಟ್ಕೊಂಡ್ರೆ ಚಂದ ಆಕತ್ತಿನ.
ಚಂದ ಇಷ್ಟ ಬಿಡ, ಇಷ್ಟ ಬಿಡ್ರಿ.
ನಾ ಇಷ್ಟ ಬಿಡಾಕ್ ಹೇಳತ್ತೀನಿ.
ಹ್ಮ್.
ಏನ್ ಇಲ್ಲಿ ಮಟ ಕಟ್ ಮಾಡ್ಕೊಂಡ ಸೈ ಚೆನ್ನಾಗ ಕಾಣವಳು.
ಹಾ. ಹ್ಮ್.
ಹ್ಞೂ ಅಂದಾಳ, ಏನ್ ಮಾಡ್ತಾವ ನೋಡು.
ಹ್ಮ್.
ಇದು ಪೇಜ್ ಫುಲ್ ಚಂದ ಐತೆ.
ಇದ್ರೊಳಗ ಸಿ ಇದು ಒಂಥರ, ಇದೊಂಥರ, ಇದೊಂಥರ.
ಮೂರು ಒಂದ್ ನಾಲ್ಕು ಸೇಮ್. ಸೀರೆನ ಮಸ್ತ್ ಕುಂತೈತಿ ನೀಟಾಗಿ.
ನೀಟಾಗಿ ಕುಂತೈತಿ. ಈ ಸೀರೆ ಒಳಗೆ ಉಟ್ಟಿಲ್ಲ ನೀನು.
ಅವಾಗ ನಾ ಉಟ್ಟ ಹೊಳ್ಳಿ ಉಟ್ಟೇ ಇಲ್ಲ ನೋಡ. ಹೌದು, 5 ವರ್ಷ ಆಗೈತಿ ಉಟ್ಟಿ ಈ ಸೀರೆ.
ನೋಡ, ಅದಕ್ಕಂತ ನೋಡಿಲ್ಲ ನಾನು ಒಳಗೆ ಇಟ್ಟಿದ್ದೆ ಅದಕ್ಕೆ.
ಅರುಣ್ ಬರ್ತಡೇ ಉಟ್ಟಾಕ ಹೊಳ್ಳಿ ಉಟ್ಟೇ ಇಲ್ಲ ನೋಡು.
ಏಟದ ನೋಡವ ಅರ್ವಿನ ಆಟ ಇರ್ಬೇಕವ, ದೊಡ್ಡ ಹೋಗ್ಬಾರ್ದಿತ್ತು.
ಏ, ದೊಡ್ಡ ಆಗ್ಬೇಕಲ್ಲ, ನೀನೇನ್ ಆಟ ಹೋಗಿರ್ತೀಯಲ್ಲ.
ಆಟ ಚಂದ ಅದ ನೋಡ.
ಈಗ ನೋಡ, ಅವಾಗಿನ್ಕಿಂತ ಇವಾಗ ಮತ್ತೆ ಕಾಣ್ತಾನ.
ಮತ್ತ.
ಈ ಸಲ ಆಗ್ಯಾವ.
ಚಂದ ಅನಿಸ್ತದೆ.
ಹೌದು.
ಇವಾಗ ಹೆಂಗ್ ಕುಂತ ನೋಡು. ನೋಡಿ. ತಗೋ ಬ್ಯಾಗ್ ಮನೆ ಗಿಡ. ಬ್ಯಾಗ್ ಕುತ್ಕೊಂಡಿರ್ಲಿಲ್ಲ ಇದನ್ನ.
<laughs>
ಬೆಂಗಳೂರು ಅಂದ್ರೆ.
ಬೆಂಗಳೂರಿಗೆ ಹೋದಾಗ. ಇದು ಹೊಸ ಇದು.
ಅರ್ವಿನ್ ಇಲ್ಲ, ಅನ್ವಿತ ಅರ್ವಿನ್ ಗೊತ್ತ ಸೇಮ್ ನೀವು ಎಲ್ಲೂ ಬಿಡ್ತಿಲ್ಲ.
ಅನ್ವಿತಾಗೆ UKG ಇದ್ದಾಗ ಕೃಷ್ಣ ಮಾಡಿದ್ದ. ಇದು ಸಂಕ್ರಾಂತಿ ಹಬ್ಬದಾಗಿ. ಮೊನ್ನೆ ಅಷ್ಟು ಕುತ್ಕೊಂಡು ಇದು ಮಾಡಿ ನಾನು ಫೋಟೋ. ಇಲ್ಲಿ ನೋಡಿ ಹೆಂಗ್ ಅಂಟ್ಕೊಂಡವು. ಈಗ ಮತ್ತ ಹಂಗಾಗ್ಯಾವ.
ಹೌದಲ್ಲ.
ನೀರ್ ನೀರ್ ಹೊಡ್ದಂಗ ಆಗ್ಯಾವಿಲ್ಲ. ಮೊನ್ನೆ ಅಷ್ಟು ನೀಟ್ ಮಾಡಿ ಮತ್ತ ಹಂಗಾಗಿ ನೋಡ್ದ ಹೆಂಗ್ ಅಂಟ್ಕೊಂಡದ ನೋಡಿ.
ಇರ್ಲೆ.
ಇಲ್ಲಿ ಮಳಿಗಾಗ್ಯಾವ ಹಿಂಗತ್ತೆ ಫೋಟೋ ಎಲ್ಲಿ ಕೆಡ್ತಾವ ಇವು ನಾ ನೋಡ್ರಿ.
ಮಳಿಗೆ ಆಗ್ಯಾವ, ಮಳಿಗೆ ಹಿಂಗ ಯಾಕೆ ಆಗ್ತಾವು?
ಒಟ್ಟ ಇದನ್ನ ಆಗಲ್ಲ ಇಲ್ಲೇ ಮಳಿಗೆ ಜಗ್ಲಿ ಮ್ಯಾಗಿನ ಫೋಟೋಸ್ ಕೆಟ್ಟೈತಿ. ಒಳಗ ಅಲ್ಲೇ ನೀರ್ ಹೊಡೆದಂಗಾಗಿ ಬೂಸ್ ಬಂದಂಗಾಗಿ. ಈ ಫೋಟೋ ನೋಡ, ಅಲ್ಲೇ ಒಳಗ ಒಳಗ ಇಟ್ಟಲ್ಲಿ ಹೆಂಗಾಗ್ಯಾವ. ಹಾಳ್ ಹೆಂಗ ನೀರ್ ನೀರ್ ಗಚ್ ನೀರ್ ಗಚ್ ಹೊಡೆದಂಗಾಗಿ.
ಇಲ್ಲ ನೋಡಿ.
ನಮ್ 10th class group photo ನೋಡ್ರಿ ಇದು.
ನೋಡ್ಕೊತ ಕುಂದ್ರು. ಇದ್ರಾಗ ಏನಿಲ್ಲನ? ಇದ್ರಾಗ ಏನಿಲ್ಲ ತಗೋ.
10th ಇದ್ದಾಗ ಕೇರಳ ಟ್ರಿಪ್ ಹೋದಾಗಿದೆ.
ಇಲ್ಲದ ನೋಡಿ ನೀನು.
ಇದು ನೋಡಿದ್ದೆ.
ಇಲ್ಲದೆ ನೋಡಿ. ನೀ ಲಟಿ ಕೊಂಗತ್ರ ಕಾಣ್ ಬಿಡ್ತು.
ಹೌದು, ಎಲ್ಲಕ್ಕೆ ಎತ್ತರ ಹೆಂಗ್ ಕಾಣಕತ್ತಿ ನೋಡಲ್ಲಿ. ಹೆಣ್ಮಕ್ಳೊಳಗ್ ನಾನ ಎತ್ತರ ಇರ್ತೀನಿ ಅದ್ರೊಳಗ್ ನೋಡಕ. ಉಳ್ದಾರೆಲ್ಲ ಎತ್ತರ ಇದ್ದಾರ ಮುಂದ್ ಕುಂತಾರ. ನಾ ನೋಡಲ್ಲ, ಅಲ್ಲಿ ಮ್ಯಾಕ್ ಕುಂತೀನಿ, ಅದಕ್ಕ ಎಲ್ಲರ ಕೈ ಎತ್ತರ ಕಾಣಕತ್ತೀನಿ ನೋಡಿದೆ. ಎತ್ತರ.
ಎಲ್ಲ ಇಂಗ್ಲಿಷ್ ಮೀಡಿಯಂ ದರ ಜಾಸ್ತಿ ಅದಾರ ಇದ್ರೊಳಗ.
ಹ್ಮ್.
ಕನ್ನಡ ಮೀಡಿಯಂ ದರ ಒಂದು ಮೂರ್ನಾಲ್ಕು ಮಂದಿನ ಅಷ್ಟ ಹೋಗಿವಿ.
ಹೌದಾ?
ಕನ್ನಡ ಮೀಡಿಯಂದವ್ರು ಭಾಳ ಹೋಗಿಲ್ಲ, ಇಬ್ರು ಮೂರನ ಮಂದಿ ಹೋಗಿವಿ ಅಷ್ಟ.
ಹ್ಮ್, ಚಂದ ಐತಿ. ಯಾವ್ದು ಇದು? ಬೆಂಗಳೂರಾಗನ ಯಾಕಡೆ?
ಕೇರಳ, ಕೇರಳ.
ಕೇರಳಕ್ಕೆ ಹೋಗಿರ್ಯಾ?
ಕನ್ಯಾಕುಮಾರಿ, ಕನ್ಯಾಕುಮಾರಿಗೆ ಹೋದಾಗಿದ್ದು.
ಹ್ಮ್. ಮಾಮ ನೋಡಿದ್ವಿ.
ಮಾಮ ನೋಡು, ಹೀರೋ ಹೀರೋ ಆಗ್ಯಾನ.
ಹ್ಮ್. ಈ ಅಕ್ಕ ನಾನು ಪಾರ್ವತಿ ಅದಂತೀನಿ.
ಇದು ನೋಡು, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ತೆಗೆಸ್ಕೊಂಡಿದ್ದಿದ್ದು ಅಡ್ಗೋಡಿ ಒಳಗ ಗೌರ್ಮೆಂಟ್ ಸ್ಕೂಲ್.
ಇಲ್ಲಿ ಅದಿಯಲ್ವ, ಇಲ್ಲಿ ಅದಿಯಲ್ಲ. ಇಲ್ಲಿ ಅದಿ ನೋಡಿ ನೀನು, ಇಲ್ಲಿ ಅದಿ ನೋಡಿಲ್ಲಿ.
ಇಲ್ಲದಿ ನೋಡಿಲ್ಲ, ಡ್ಯಾನ್ಸ್ ಮಾಡಕತ್ತೀನಿ.
ಅದತ್ತಿ ಚಂದಾಗೈತಿ ನೋಡಕ್ಕಿದು.
ಚಂದಾಗಿತ್ತಲ್ಲ?
ಚಂದಾಗೈತಿ. ಡ್ರೆಸ್ ಇಲ್ಲ ನೀವು?
ಇಲ್ಲಿ ಎಲ್ಲ ಹರಿದೋಗ್ಯಾವ.
ಚಂದಾಗೈತಿ ನೋಡೋದು.
ಇಲ್ಲಿ ನೋಡಿಲ್ಲ ಹೆಂಗದಿ. ಇದು ನೋಡಿ ಯಾರು ಫೋನ್ ಇಡಂಗಿಲ್ಲ, ಸುಮಿತ್ರಾ ಅಂತಂದು.
ಯವ್ವ.
ಇಲ್ಲಿ ನೋಡಿಲ್ಲ, ಶಾಂತ ಏಟದ ಇವ ನೋಡಿಲ್ಲಿ, ಇವ
ಹೌದಲ್ಲ. ಇವನ್ನ ನೋಡಿ.
ಇವ ನೋಡಿ ಚನ್ನಬಸವ.
ಅದಂತೀನಿ.
ಇಲ್ಲಿ ನೋಡಿಲ್ಲ, ಈ ಅವಾಗ ಏಟಿದ್ದೆ ತನು ಹುಟ್ಟದಾಗ.
ಹ್ಮ್, ಹೌದು.
ನೋಡ್ಕೊ ಹೆಂಗದಿನಿ.
ಹ್ಮ್. ನಾ ಹೆಂಗದ ನೋಡಿ ಕೊರ್ಮಳಕ್ಕಂದಳ.
ಹಿಂಗ ನಕ್ಕಿ ಅದು ಇಲ್ಲಿ ಗುಮ್ಮಟದಾಗಿ. ಎಲ್ಲರೂ ಈ ಫೋಟೋ ನೋಡಿದ್ರೆ ಇದು ಏನ್ ಇದೇನಂತ ಕೇಳ್ತಾರ. ಹಂಗತೆ ನಿನ್ ನಕ್ಕಿ ನೋಡಿ ಅವ ಗುಂಡ್ಕಲಾಗಿ ಅನಿತನಗತೆ.
ಇವು ಕನ್ನಡ ಅಂದ ಪುಡ ಇದ್ದಂಗೆ ಐತಿ ನಂದು.
ಅನಿತ ಈಕಿ ಬಸವನಿಕ್ಕಿ, ಈಕಿ ಸುಚಿತ್ರ.
ಹ್ಮ್. ಹ್ಮ್. ಚಂದ ಬಂದ ನೋಡಿ.
ಇಲ್ಲಿ ನೋಡವ ಹೆಂಗ್ ನಿಂತಿ, ಸ್ಟ್ಯಾಚು ಗತೆ ಹೆಂಗ್ ನಿಂತಿ ನೋಡ.
ಚಂದ ಬಂದವು. ಏ, ಚಂದ ಬಂದವ ಈ ಫೋಟೋ.
ಅಲ್ಲ, ಒಂದ್ ಮಖದಾಗ ಒಂದ್ ಸ್ಮೈಲ್ ಇಲ್ಲ, ಏನಿಲ್ಲ, ಹೆಂಗ್ ನಿಂತೀವಿ ನೋಡ.
ಏನಿಲ್ಲ, ಹೌದು, ಆದ್ರೂ ಚಂದ ಬಂದವ.
ಓಕೆ, ನಂಗೆ ಇಷ್ಟ ಚೆನ್ನಾಗಿದೆ ಫೋಟೋ. ನೋಡಿ ಹೆಂಗ್ ನಿಂತೀವಿ, ಒಂದು ಸ್ಮೈಲ್ ಇಲ್ಲ, ಒಂದ್ ಏನಿಲ್ಲ, ಸ್ಟ್ಯಾಚು.
ಹ್ಮ್.
ಅವಾಗ ಇನ್ನೇನೆ ಫೋಟೋ ಗಿಟೋದೆಲ್ಲ ಏನ್ ಇರ್ಲಿಲ್ಲ. ಹಿಂಗ್ ನಿಂದಿರ್ಬೇಕು, ಹಂಗ್ ನಿಂದಿರ್ಬೇಕು, ಹಿಂಗ್ ನಗಬೇಕು, ಹಂಗ್ ನಗಬೇಕು ಅಂತ ಎಲ್ಲಿ ಎಲ್ಲಿತ್ತು ಅವಾಗ?
ಇದ್ದಿದ್ದಿಲ್ಲ. ಹ್ಮ್. ಈ ಅಂಗಿ ಹಾಕೊಂಡಿ ನಾನು.
ಹಾಕೊಂಡಿ.
ಈ ಹಾಕೊಂಡಿ ನೀ ಫೋಟೋನ ಇಲ್ಲ ಅಲ್ಲಿರೋದು.
ಅದ.
ಹ್ಮ್. ಈ ಸೀರೆಗೆ ಈಗ ಇನ್ನೂ ಹಾಕೊಂತಾರ ಅವ್ವ. ಇನ್ನೂ ಹಾಕೊಂತಾಳ.
ರಾಟಿಗೆ ಹೋಗುವ ತಗೊಂಡಿದ್ವಿ ಇದೊಂದು ಮತ್ತೆ ಇನ್ನೊಂದು.
ಈ ಸೀರೆ ಇನ್ನೂ ಐತಿದು. ಈ ಇದ್ರ ಕಟ್ಟೆ ಅಲ್ಲ ತೊಟ್ಲ.
ತೊಟ್ಲ ಕಟ್ಟೆ ಅಲ್ಲ.
ಹ್ಮ್.
ಚಿನ್ನಿ ಮ್ಯಾಗ ಅಕ್ಕದ ಮ್ಯಾಗ.
ಅದ. ಹ್ಮ್.
ಅದ ಇದು ಅವನ್ ಸೀರಿದು.
ಇವು ಏಸ್ ವರ್ಷದ ಐತೆ ನಂದು.
ಅಲ್ಲ, ಇದ್ರಾಗನು ನೋಡಿಲಿ ಸ್ಟ್ಯಾಚು ಗತೆ ಹೆಂಗ್ ನಿಂತೀನಿ.
ಹ್ಮ್.
ಸ್ಟುಡಿಯೋಗೆ ಹೋಗಿ ತಗಸ್ಕೊಂಡ್ ಮತ್ತ.
ಹಂಗಲ್ಲ, ಏಸ್ ವರ್ಷದ ಐತೆ ನಂಗೆ ಆಗಲ್ಲ ಸೀರೆ.
ಬಾಳ ವರ್ಷದ ಎಷ್ಟು ಅನಿತ ಹುಟ್ಟಕ್ಕಿಂತ ಮೊದಲು ರಾಟಿಗೆ ಹೋಗಿವಿ ಅಂದ್ರೆ ಒಂದು 14-15 ವರ್ಷದ ಸೀರೆ ಐತದ.
ಅದ. ಹ್ಮ್. ಅದ ಅಂತೀನಿ. ಹ್ಮ್.
ಈಗ ಚಿನ್ನಿ ಜೋಳಿಗೆ ಆಗೈತದ.
ಹ್ಮ್. ಈ ಸೀರೆ ಉಟ್ಟಿದ್ದೆ, ಈ ಸೀರೆ ಉಟ್ಟಿದ್ದೆ ಕೂಸ್ದಾಗ.
ಕೂಬಸ್ದ ಈಗ ಇದು ಲಗ್ನದ್ದಲ್ಲ, ಲಗ್ನದ ಸೀರೆ ಇದೆ.
ಲಗ್ನದ ಇದು.
ಇದು ಕುಬ್ಸದ್ದ.
ಹ್ಮ್.
ಚಂದ ಬಂದೈತಿ ನೋಡಿ ಇದು ಫೋಟೋ. ಇದು ಚಂದ ಬಂದೈತಿ.
ಇವನ್ನೆಲ್ಲ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿಲ್ಲ, ಒಂದಿನ ಶೇರ್ ಮಾಡ್ಕೋಬೇಕು ಇವನ್ನೆಲ್ಲ. ಇವು ಫೋಟೋ ಬಾದ ಆದ್ರ ವ್ಲಾಗ್ನಾಗ ಇರ್ತಾವ.
ಕರೆನೇ ಇರ್ತಾವ.
ಅದ್ರೊಳಗ ಹಾಕ್ಬೇಕು.
ಹ್ಮ್, ಹಾಕ.
ಕರೆ ನೋಡಿ ಹೆಂಗ ಹಾಕಂತ ಇವು ಫೋಟೋ ಬೆಳ್ಳಗ ಬೆಳ್ಳಗಾಗ್ಯಾವು.
ಸರಿ, ಮತ್ತೆ ನಿಂದರು.
ಈಗ ಒಂಥರ ಆಗ್ಯಾವ ಇಲ್ಲ ನೋಡಲ್ಲಿ.
ಹ್ಮ್.
ಮೊನ್ನೆ ಒಟ್ಟು ಕ್ಲಿಯರ್ ಮಾಡಿಲ್ಲೇ. ಹೋದ ವರ್ಷನು ಮಾಡಿ ನೀವು ಹೊಸ ಹೊಸ ತಕ್ಕೊಂತಾರ, ನೀವು ಅಲ್ಲೇ ಇಟ್ಟಲ್ಲಿ ಇಟ್ರ ಫೋಟೋ ಮತ್ತೆ ಕೆಡ್ತಾವ ಬಾ ಅಂತಂದು.
ಹ್ಮ್.
ಇಲ್ಲಿ ಬೆಳಗಾವ್ ಮಳಿಗೆ ಹಿಂಗ ಹಾಕೋ ಅಂತೇನಾ.
ಹ್ಮ್.
ಇದು ನೋಡಿ ಹೆಂಗೈತಿ.
ಹೌದ್ ನೋಡಿ, ಇದು ಯಾರ್ ಬರ್ತಡೆ?
ಇದು ನಂದು ಬರ್ತಡೆ.
ಅನ್ವಿತಂದ. ಅನ್ವಿತ ನೋಡಿಲ್ಲಿ.
ಅನ್ವಿತ ಯಾರ?
ಬುಳಾಕ್ ಸಾಕರ ಹೆಂಗದ ನೋಡುವ.
ಕೂಲೆ ಇಲ್ಲಲ್ಲ, ಬೇರೆ ಯಾರಾಗತ್ತ
ಆಟ ಇದ್ದಾಗ ಬಂದದವ ಇಲ್ಲ. ಹ್ಮ್.
ಇದ್ನಲ್ಲ.
ಹ್ಮ್. ಅಲ್ಲ ಕುಂಡೆ ಅಂದಿದ್ದು.
ಆಗ ಕ್ಯಾಮ್ರಾನ ತಗೊಂಡಿದ್ವಿ, ಆಗ ಅದ ಕ್ಯಾಮ್ರಲ್ಲೇ ತೆಗ್ದಿದ್ದು ಫೋಟೋ.
ಹ್ಮ್. ಇಲ್ಲ, ಕುಂಡೆ ಅಂದದು.
ಲಕ್ಕೊಂಡೆ ನೋಡಿ ಎಷ್ಟು ಕ್ಲಿಯರ್ ಬಂದ ಫೋಟೋ.
ಹ್ಮ್. ಕ್ಲಿಯರ್ ಬಂದವ.
ಇದ ಅರವಿಂದ್.
ಅಮ್ಮ ಅವಾಗ ನೆಟ್ಟಗಿದ್ಲಲ್ಲ.
ಹಿಂಗ್ ಶಟರ್ ನಿಂತ ಅವಾಗ ನಾಟಿದ್ದಿದ್ದಿಲ್ಲ.
ಅವಾಗ ಬೇಸಿದ್ಲು, ಈಗ ಸೊರಗ್ಯಾಳ ಅಮ್ಮ ಈಟ.
ಸ್ವಲ್ಪ ನೋಡಿ ದಮ್ಮದ ಅದ್ರಾಗ 1 ಮಿನಿಟ್ 2 ವರ್ಷ ಇದ್ಲು ಅವಾಗ.
ಹ್ಮ್. ಹ್ಮ್.
ಇದು ಅರವಿಂದ ಹೊಟ್ಲಿದ್ದಾಗ.
ಅನ್ವಿತ ಚಂದ ಇದ್ಲು ನೋಡು ಅವಾಗ.
ಆಮೇಲೆ ತೆಗ್ದ. ಅವಾಗೆಲ್ಲ ಎಲ್ಲಿ ಪ್ರೆಗ್ನೆನ್ಸಿ ಶೂಟ್ ಅಂದ್ರೆ ಹಿಂಗ ನಿಂದಿರ್ತಿದ್ರು.
ಹೌದು.
ಈ ಹಂಗ ಈ ಫ್ಯಾಷನ್ ಆ ಫ್ಯಾಷನ್, ಏನು ಈ ಸ್ಟೈಲ್ ಆ ಸ್ಟೈಲ್ ಅಂತಂದ್ ಈ ಪೋಸ್ ಆ ಪೋಸ್ ಕೊಟ್ಕೊಂತ ಫೋಟೋ.
ಹಾ. ಇಲ್ಲದ ನೋಡು.
ಇಲ್ಲಿ ರಾಮ ನೋಡಿಲ್ಲ ಹೆಂಗದನ.
ಅಯ್ಯೋ, ಸೊಳಕ್ಯಪ್ಪ ಸೊಳಕ್ಯಪ್ಪರ ಅದಾರ ಇಬ್ರು.
ಏ ಸತೀಶ್ ಎಂದು ಬೇಷಿ ಒಂದ್ ಕಟ್ಟದ.
ರಾಮಪ್ಪ ಅವ್ರು ನೋಡಿಲ್ಲಿ.
ರಾಮ ನೋಡಿಲ್ಲ ಹೆಂಗದನ, ಗುರ್ತಿಡಿಲ್ಲದಂಗದನ ಅವನು.
ಹ್ಮ್. ದ್ಯಾಮವ್ವ ತೆಗ್ದಾರ.
ಇಲ್ಲಿ ನೋಡಿಲೆ, ಇಲ್ಲಿ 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 ನೋಡಿಲೆ.
ಅಯ್ಯೋ, ಇವ್ನ ಯಾವಾಗ ಹಚ್ಚಿರಿ?
ಇದು ಯಾವಾಗ ನೋಡಿ ನೀ ಏಟದಿ ನೋಡಲ್ಲಿ.
ಈ ಜಾತ್ರೆ ಬಂದಾಗ ಅದ ಜಾತ್ರೆ ಬಂದಾಗಿದು.
ಏಟದಿ ನೋಡಿ ನೀನು.
ಹ್ಮ್.
ಏನು?
ಹೆಂಗ್ ನಿಂತಿ ನೋಡು ಈಗ. ಹ್ಮ್.
ಇಲ್ಲ, ಅರ್ವಿಂದ್ ನೋಡಿಲ್ಲ ಹೆಂಗ್ ನಿಂತಾನ. ಇದ್ರಾಗ ನೋಡು ಮೂರು ಮಂದಿ, ಇದ್ರಾಗ ಮೂರು ಮಂದಿ ನೋಡಿ ಹೆಂಗ್ ನಿಂತೀವಿ.
ಹಾ, ಅರ್ವಿಂದ್ ಚಂದ ಅದಾನ. ನಾ ಹೆಂಗ್ ನಿಂತಿ ನೋಡಿಲ್ಲ, ನೀ ಯಾರ ಬಂದಿದ್ದಿದ್ದು ಅಂಗಿ.
ನೋಡಿ, ನಾನ ಬಂದಿದ್ದು.
ಹೆಂಗ್ ಬಂದಿ? ಹೆಂಗ್ ಬಂದಿ ನೋಡು. ಬಂದಿದು.
ಹಾ.
ನಮ್ ಬಿಟ್ಟು ಕೆಟ್ಟ ಪೂರ್ವ ಹೋದ ಈಗಿದ್ರಲ್ಲ ಒಂದ್ ವಾರ ಅವಾಗಿಂದಿದು.
ಅವಾಗಿನ್ ನೋಡಿ.
ಏಸ್ ವರ್ಷ ಆತು?
ಅನಿತ 2.5 ವರ್ಷ ತಕ್ಕಿದ್ ನೋಡ ಅವಾಗ.
ಹ್ಮ್, ಅದ ಅಂತೀನಿ. ಈಗ ಒಂದು 9 ವರ್ಷ ಆತನ.
ಹೆಂಗ್ ನಿಂತೀವಿ ನೋಡು.
9 ವರ್ಷ ಆತನ, 7 ವರ್ಷ ಆತ.
ಇದು ಹೆಂಗ ಜಂಗ್ ಹಿಡ್ದಂಗ ಆಗೈತಿ ನೋಡಿಲ್ಲಿ.
ಹೌದು.
ಏ ಫೋಟೋ ಇದು ಹಾಕೋಲೆ, ಇವು ವ್ಲಾಗ್ನಾಗ ಹಾಕ್ಬೇಕು, ಇಲ್ಲಾಂದ್ರ ಹಿಂಗ ಕೆಟ್ಟ.
ಹ್ಮ್.
ಅವ ನೋಡಿ ಎಷ್ಟ್ ತೆಳಗದಳ ನೋಡಿಲಿ.
ಹ್ಮ್, ತಳಗದ ನೋಡು. ಗೊತ್ತಾಗದ.
ಇವ್ ಶಾರದಾ ನೋಡಿಲ್ಲ ಹೆಂಗ್ ತೆಳಗದ ಏನ.
ಹ್ಮ್. ಹ್ಮ್. ಇದ್ರೊಳಗೆ ಹೆಂಗ.
ಹೆಂಗಾಗೈತನ ಹಂಗ ಇದ್ರಾಗನು ಆಗೈತಿದ ನೋಡಿ, ಇಲ್ಲಿ ನೋಡಿ.
ಬ್ಲಾಗ್ನಾಗ ಹಾಕು.
ಕರೆ ನಾ ಬ್ಲಾಗ್ ಮಾಡಿ ಹಾಕ್ಬೇಕು.
ನೀನ್ ಅರ್ಬಿ ಕೊಟ್ಟಿನ ಆಕಿ ಸಂತಕ್ಕ?
ನಾನು ಡ್ರೆಸ್ ಕೊಟ್ಟಿದ್ದೆ. ಈಗ ನೋಡಿಲ್ಲ ಅನ್ವಿತಾ, ಈ ಫೋಟೋ ನೋಡಿ ಏನಂತ ಗೊತ್ತನ? ಯವ್ವ, ನಾನು ಒಬ್ಬಕಿನ ಬಿಟ್ಟು ಎಲ್ಲ ಹೋಗಿರಿ ನೀವು, ಒಬ್ಬಕಿ ನಿಂತೀನಿ ಅಂತ. ಮತ್ ಇನ್ನೊಂದು ಗುಡ್ಡದ ಮೇಲೆ ಕುಂತಾಳ, ನಾನು ಒಬ್ಬಕಿನ ಕುಂದ್ರಿಸ್ಬಿಟ್ರಲ್ಲ, ಯವ್ವ, ನಾನು ಒಬ್ಬಕಿನ ಬಿಟ್ರಿ.
ಹ್ಞೂ, ಬಂದ್ಬಿಟ್ಟಿದ್ದೀವ ಕಿತ್ತಿಲ್ಲ ಬಿಟ್ಟು ಕ್ಯಾಟ.
ನಾನು ಒಬ್ಬಕಿನ ಬಿಟ್ಟು ಎಲ್ಲ ಹೋಗಿರಿ ನೀವು ಅಂತಿರ್ತಾಳ.
ಅಣ್ಣ, ಸ್ಕೂಲ್ ಡ್ರೆಸ್ ಹಾಕೊಂಡಿದ್ನಿ.
ಸ್ಕೂಲ್ ಡ್ರೆಸ್ ಎಲ್ಲ ಬಂದ್ವಿ, ಇದ್ದಿದ್ದರ ಶರ್ಟ್ ಹಂಗಿತ್ತು. ಅಲ್ಲಿ ಇದನ್ನು ಸ್ವಲ್ಪ ಹಿಂಗಾಗೈತೆ ನೋಡಿ, ಜಂಗಿನ ಗತೆ ಆಗೈತಿ.
ಹೌದು ನೋಡಕ್ಕ, ಬ್ಲಾಗ್ನ್ಯಾಗ ಹಾಕು.
ಇದು ಮಾಡ್ಬೇಕು ಕರೆನ. ಫೋಟೋನ ಭಾಳ ವರ್ಷ ಆಗಿಂದ ಕೆಡ್ಸಿದ್ದಂಗ ನೋಡ್ಲಿ. ಇವ್ ಶಾಂತ ನೋಡಿ ಇಲ್ಲ ಹೆಂಗ್ ನಿಂತ.
ಹೆಂಗಲ್ಲ?
ನಾ ನೋಡಿ ಇಲ್ಲಿ ಹೆಂಗ್ ನಿಂತೀನಿ, ಇಲ್ಲಿ ನೋಡಿ ಇಲ್ಲಿ ಹೆಂಗ್ ನಿಂತೀನಿ.
ಇದನ್ನ ಬೇಸಿದು ಇದ್ರಾಗ ನೋಡು, ತಲಿ ತೆಗಿಸಿ.
ತಲೆ ತಗ್ಗಿಸಿ ನೋಡಕತ್ತೀನಿ ನೆತ್ತಿಗೆ ನಿಲ್ಲಿ.
ಈ ಅಂಗಿ ನಾನ ಹಾಕೊಂಡರ್ದೇನಿ ಇದನ್ನು.
ಇದನ್ನು ಅಂಗಿ ನೀನ ನಾ ಹಾಕೊಂಡ್, ಶಾಂತ ಹಾಕೊಂಡ್, ನೀ ಲಾಸ್ಟಿಗೆ ನೀ ಹರಿದವ.
ನಾನ ಹಾಕೊಂಡಿನಿ. ನಾನ ಹರಿದ ಮತ್ತವಲ್ಲ, ಈ ಅಂಗಿ ನಾನ ಹರಿದೀನಿ.
ಅಲ್ಲ, ನಮ್ಮಿಬ್ರು ಮನ್ಯಾಗ ಅರಿಗಳು ಹರಿದನ ಇಲ್ಲ, ನಿನ್ನ ಮನ್ಯಾಗನ ಹರಿತಾವ.
ಕರೆನ ಈ ಸೀರೆ ಈಗ ಈಗ ಇದು ಹೋಗೈತಿ, ಲೈನ್ ಅಂಟ್ನ್ಯಾಗ ಹೋಗೈತಿ.
ಹೋಗೈತಿ.
ಹೋಗೈತದು.
ಅನ್ವಿತ, ಇವೆಲ್ಲ ಡ್ರೆಸ್ ಯಾರ ಹತ್ರನೇ ಇಲ್ಲ ಬಿಡು.
ಯಾರ ಹತ್ರ ಇಲ್ಲ.
ಎಷ್ಟ್ ಚಂದ ಶೃಂಗೇರಿ. ಇದು ಶೃಂಗೇರಿನ. ಹ್ಮ್, ಇದು ಶೃಂಗೇರಿ.
ನೋಡಿ ಅನ್ವಿತ ಹೆಂಗ್ ಕುಂತ ಇಲ್ಲಿ.
ಮತ್ತ್ ಇನ್ನೊಂದ್ ಹೋಗ್ಬೇಕು. ಇದು ಈ ಪುಟ ನೋಡಿ ಏನಂತ ಗೊತ್ತನ? ನೀವು ಅಷ್ಟ್ರು ನಿಂತೀರಿ, ನನ್ನ ಒಬ್ಬಾಕಿನ ಇಲ್ಲಿ ಬಿಟ್ರಿ, ನನ್ನ ಕರ್ಕೋಬೇಕಿಲ್ಲ ಅಲ್ಲಿ, ನನ್ನ ಯಾಕೆ ಇಲ್ಲಿ ಬಿಟ್ರಿ ಅಂತ ಕೇಳ್ತಾ.
ನೋಡಲ್ಲಿ.
ನೀ ಕರೆದ್ರು ಬರ್ಲಿಲ್ಲ, ನಾವೇನ್ ಮಾಡೋಣ, ನಾವನ್ ಅಷ್ಟು ನಿಂತೀವಿ ಅಂತೆ. ಇದು ಕಾಫಿ ತೋಟ ಇದು.
ಅನ್ವಿತ ಹೆಂಗ್ ಕುಂತ ನೋಡು ತಳಗಿಲ್ಲಿ.
ಹಂಗಾಗಿ ಏನ ಸಡು ಬಂದಿರ್ತೈತಿ. ಕಾಫಿ ತೋಟದ ನೋಡಿ ಚಂದ.
ಹಂಗಲ್ಲ, ಇದು ಇದ್ರಾಗಿನ್ನ ಚಂದ ಅಕ್ಕವ.
ಏನೇನ್ ತಂದಿರಿ? ಏನೇನ್ ತಂದಿರಿ? ಸ್ಪೈಸಿ ಇರೋ ತರ್ಬೇಕಿಲ್ಲ.
ಸರಿ.
ಇವು ಸ್ಪೈಸಿನ ಇರಂಗಿಲ್ಲ ಇವು. ಏನ್ ಸುಮಿತ್ರ, ಏನ್ ಮಾಡಕತ್ತಿ? ಎಡಿ ಹಿಡಿಯಕಂತ್ಯಾ? ಹಿಡಿದ್ತಿ ಎಡಿ? ಐದು ಬಾಳೆಹಣ್ಣ ಉಡಿ ತುಂಬಿದೆನಾ?
ನಮಃ ಅಮ್ಮ.
ಅನ್ಬೇಕು, ಶಿವ ಶಿವ ಅಂತಾಳಂತ.
ಗಣಪತಿಯಾಯ ನಮಃ.
ಓಂ ಗಂ ಗಣಪತಿ ನಮಃ. ನೋಡ್ರಿ ಫ್ರೆಂಡ್ಸ್, ನಮ್ಮ ಗಣೇಶ ಇಲ್ಲಿ ವಾಲ್ ಮ್ಯಾಗ ಹಾಕಿವಿ. ಸೊ ಹಂಗಾಗಿ ಅದ ಗಣಪತಿಗೆ ಈಗ ನಮ್ಮ ತಂಗಿ ಪೂಜೆ ಮಾಡಕಂತಾಳ, ಸಂಕಷ್ಟಿ ಪೂಜೆ.
ನಮ್ಮಪ್ಪಗೆ. ಹಾ, ಬಿಡು.
ಅದ ಮ್ಯಾಗ ಹಾಕ್ಬಿಡ್ತೆ, ಅದು ಹೂ ಒಣಗಿನ ಅಲ್ಲೇ ಅದಪ್ಪ. ಏನ ಏನ? ಹ್ಮ್.
ಅನ್ವಿತಿ, ಗ್ಲಾಸ್ ತಗೊಂಡ್ ಚಲೋ ನೀರು.